ನಮ್ಮ ರಾಜ್ಯ ಸರ್ಕಾರದ ವತಿಯಿಂದ ಏನು ಗ್ಯಾರಂಟಿ ಯೋಜನೆಯನ್ನು ಜನರಿಗೆ ಸಹಾಯ ಆಗ್ತಕ್ಕಂಥ ವ್ಯವಸ್ಥೆಯಲ್ಲಿ ಎಲ್ಲ ಡಿಸ್ಟ್ರಿಕ್ಟ್ ಹೆಡ್ ಕ್ವಾರ್ಟರ್ಸಲ್ಲೂ ಕೂಡ ಅವ್ರದ್ದೇ ಆಗಿರ್ತಕ್ಕಂಥ ಒಬ್ಬರು ಅಧ್ಯಕ್ಷರು ಮಾಡಿ, ತಾಲೂಕು ಮಟ್ಟದಲ್ಲೂ ಕೂಡ ಅವರನ್ನು ಅಧ್ಯಕ್ಷರು ಮಾಡಿ, ಬೇರೆ ಬೇರೆ, ಯಾಕೆಂದರೆ ಅದು ಜನರಿಗೆ ತಲುಪಬೇಕು. ಯಾವುದೇ ಕಾರ್ಯಕ್ರಮ ಮಾಡಿದರೂ ಕೂಡ ಜನರಿಗೆ ತಲುಪಿದಾಗ ಮಾತ್ರ ಅದು ಸರ್ಕಾರಕ್ಕೆ ಒಳ್ಳೆಯ ಹೆಸರು ಬರ್ತದೆ. ಆ ನಿಟ್ಟಿನ ಮೇಲೆ ಇವತ್ತು ಚಂದ್ರಭೂಪಾಲ್ ಅವ್ರನ್ನ ನಮ್ಮ ಡಿಸ್ಟ್ರಿಕ್ಟ್ ಇದು ಏನು ಪ್ರೆಸಿಡೆಂಟಾಗಿ ಮಾಡಿದ್ದಾರೆ ಅವ್ರನ್ನ, ಅವರ ಒಂದು ಕಚೇರಿಯ ಉದ್ಘಾಟನೆ ಮತ್ತು ಅವರ ಸಾರ್ವಜನಿಕರ ಅಹವಾಲು ಭಾಳ ಮುಖ್ಯ. ಯಾಕೆಂದರೆ ಇದು ನನಗನ್ಸಿದೆ but seventy five almost ninety three percent current bill ಇರ್ಬೋದು, ಮತ್ತು ಎರಡು ಸಾವಿರ ರೂಪಾಯಿ ಕೊಡ್ತಕ್ಕಂಥದ್ದಿರಲಿ, ಭಾಳ ಹಗುರವಾಗಿ ಮಾತಾಡಿದರು. ಆದರೆ ಇವತ್ತು ನನಗೆ ಗೊತ್ತಿರೋ ಪ್ರಕಾರ ಒಂದು ಎರಡು ಪರ್ಸೆಂಟಿಗೆ ಏನಾದ್ರು ತೊಂದರೆ ಇರ್ತಕ್ಕಂಥದ್ದು ಇದೆಲ್ಲ ಅಹವಾಲು ನೋಡಿದಾಗ, ಯಾಕೆಂದರೆ ಸಂಖ್ಯೆ ಜಾಸ್ತಿ ಇರೋದ್ರಿಂದ ಅವ್ರಿಗೆ ಸಹಕಾರ ಆಗಬೇಕು. ತಾಲೂಕು ಮಟ್ಟದಲ್ಲೂ ಕೂಡ ಎಲ್ಲ ಕಡೆಯೂ ಇದ್ದಾರೆ. ಇದು ನನಗೆ ಭಾಳ ಸಂತೋಷ ಏನು ಅಂದರೆ ಭಾಳ ಹೆಮ್ಮೆ. ಇವತ್ತು ವಿರೋಧ ಪಕ್ಷದವರು ಭಾಳ ಹಗುರವಾಗಿ ಮಾತಾಡಿದರು. ಚುನಾವಣೆಯಲ್ಲಿ ಏನಾಯಿತು ಅದರದ್ದೆಲ್ಲ ನಾವು ಹೆಚ್ಚು ನಾವು ಚರ್ಚೆ ಮಾಡೋದಕ್ಕೆ ಹೋಗೋದಿಲ್ಲ. ಆದರೆ ನಮ್ಮ ಸರ್ಕಾರ ಇವತ್ತಿಲ್ಲಿ ಬಂದಿದೆ ಅಂತ ಹೇಳಿದರೆ, ನಾವು ಅನುಷ್ಠಾನದಲ್ಲಿದ್ದೀವಿ, ಇವತ್ತು ಸರ್ಕಾರ ಒಂದು ಒಳ್ಳೆ ಗಟ್ಟಿಯಾಗಿದೆ ಅಂತ ಹೇಳಿದರೆ ಅದು ವಿಶೇಷವಾಗಿ ಇದೆಲ್ಲ ಗ್ಯಾರಂಟಿ ಕೂಡ ನಂಬಿಕೆಯನ್ನು ಕಾಂಗ್ರೆಸ್ ಪಕ್ಷ ಏನೇ ಮಾತು ಕೊಟ್ಟರೇನು ಚುನಾವಣೆಯಲ್ಲಿ ಅದನ್ನು ನಡೆಸ್ಕೊಂಡು ಹೋಗುತ್ತೆ. ಅದು ಸಂಪ್ರದಾಯ ಇದೆ. ನೀವು ಇಷ್ಟು ಎಲ್ಲ ಮುಖ್ಯಮಂತ್ರಿಗಳ ನೀವು ಹಿಸ್ಟ್ರಿ ತಗೊಂಡಾಗ ಒಂದು ಮಾತು ಕೊಟ್ಟಾಗ ಮತ್ತೆ ಐದು ವರ್ಷವೂ ಕೂಡ ಅವರು ಪೂರ್ಣ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಯಾವುದೇ ಸಮಸ್ಯೆ ಬಂದಾಗ ಬಡವ್ರ ಪರವಾಗಿದ್ದಾಗ ತಕ್ಷಣ ತೀರ್ಮಾನ ತಗೊಳ್ತೀವಿ. ಅದು ದೇವರಾಜ ಅರಸು ಅವರ ಸಂದರ್ಭದಲ್ಲಿರ್ಬೋದು, ಬಂಗಾರಪ್ಪಾಜಿಯವರು ಇರ್ಬೋದು, ಈಗ ಸಿದ್ದರಾಮಯ್ಯ ಅವರು ಇರ್ಬೋದು, ಇದನ್ನೆಲ್ಲ ತೊಗೊಂಡಾಗ ಪಟ್ ಅಂತೇಳಿ ತೊಗೊಳ್ತಕ್ಕಂಥ ಸ್ವಭಾವ ಇದೆ. I am very happy, but ಭಾಳ ಪ್ರೌಡ್ ಅನಿಸುತ್ತೆ, ಭಾಳ ಖುಷಿ ಅನಿಸುತ್ತೆ, ಹೆಮ್ಮೆ ಅನಿಸುತ್ತೆ. ಇಂಥ ಕಾರ್ಯಕ್ರಮದಲ್ಲಿ ಮನೆ ಮನೆಗೂ ಕೂಡ ಕಾರ್ಯಕ್ರಮ ಕೊಡ್ತಕ್ಕಂಥ ಒಂದು ಕಚೇರಿಯ ಉದ್ಘಾಟನೆ ಇವತ್ತು.
ಸರ್, ಈಗ ಬಿಜೆಪಿ ಪಾದಯಾತ್ರೆ ಮುಗಿದ್ಮೇಲೆ ಬಿಜೆಪಿ ಪಾದಯಾತ್ರೆ ಮುಗಿದ್ಮೇಲೆ ಸಿಎಂ ಅವರು ರಾಜೀನಾಮೆ ಕೊಡ್ತಾರೆ ಅನ್ನೋ ಮಾತುಗಳು ಕೇಳಿ ಬರ್ತಾ ಇದೆ.
ಹಾಂ,
ಸಿ ಟಿ ರವಿನೂ ಕೂಡ ಹೇಳಿದ್ದಾರೆ.
ಯಾರು ಅವ್ರು? ಯಾರು ಸಿ ಟಿ ರವಿ? ಯಾರು ಸಿ ಟಿ ರವಿ? ಕಾಂಗ್ರೆಸ್ ಪಕ್ಷದವರ? ನಾರಾಯಣ ಸ್ವಾಮಿ ಕಾಂಗ್ರೆಸ್ ಪಕ್ಷದವರ? ಕಾಂಗ್ರೆಸ್ ಪಕ್ಷದವರು ತೀರ್ಮಾನ ಮಾಡಬೇಕು, ಹೈಕಮಾಂಡ್ ಅವರು ತೀರ್ಮಾನ ಮಾಡಬೇಕು. ಈ ವಿಚಾರದಲ್ಲಿ ನಿಮಗೆ ಒಂದೇ ಮಾತು ಹೇಳ್ತೀನಿ ಕೇಳಿ. ಸಂಪೂರ್ಣವಾಗಿ ಕಾರ್ಯಕರ್ತರಿಂದ ಹಿಡಿದು, ಶಾಸಕರಿಂದ ಹಿಡಿದು, ನಮ್ಮಂಥ ಮಂತ್ರಿಗಳಿಂದ ಹಿಡಿದು ಹೈಕಮಾಂಡ್ವರೆಗೂ ಕೂಡ ಸಿದ್ದರಾಮಯ್ಯ ಅವ್ರನ್ನ ಯಾರು ಏನು ತಿಪ್ಪರ್ಲಾಗ ಹೊಡೆದ್ರೂ ಕೂಡ ಇದು ದುರುದ್ದೇಶದಿಂದ ಮಾಡಿರ್ತಕ್ಕಂಥ ಕೆಲಸ ಇರೋದ್ರಿಂದ ರಾಜ್ಯಪಾಲರ ಆಫೀಸ್ನ ಅಧಿಕಾರನ ಭಾಳ ಕೆಟ್ಟದಾಗಿ ಕೆಟ್ಟದಾಗಿ ಉಪಯೋಗ ಮಾಡ್ತಕ್ಕಂಥ ಏನು ಪದ್ಧತಿ ಬಿ ಜೆ ಪಿಯವರಿಗೆ ಕೆಟ್ಟ ಬುದ್ಧಿ ಇದೆ. ಒಳ್ಳೆ ಪ್ರಜಾಪ್ರಭುತ್ವದಲ್ಲಿ ಅನುಷ್ಠಾನದಲ್ಲಿರ್ತಕ್ಕಂಥ ಒಂದು ಸರ್ಕಾರಗಳನ್ನು ಏನು ಬೀಳಿಸ್ತಕ್ಕಂಥ ಒಂದು ಪ್ರಯತ್ನವನ್ನು ಡಿಸ್ ಡಿಸ್ಟೆಬಿಲೈಸ್ ಮಾಡ್ತಕ್ಕಂಥದ್ದನ್ನು ಏನು ಪ್ರಯತ್ನ ಮಾಡ್ತಾ ಇದ್ದಾರೆ, ಅದು ಕಾನ್ಸ್ಟಿಟ್ಯೂಷನ್ ಸಂವಿಧಾನದ ವಿರುದ್ಧವಾಗಿ. ಅದು ಯಾವತ್ತೂ ಕೂಡ ಸಂವಿಧಾನನೇ ಗೆಲ್ಲೋದು. ಇವ್ರು ಏನೇ ತಿಪ್ಪರ್ಲಾಗ ಹೊಡೆದ್ರೂ ಕೂಡ ಅದಿದು ಆಸೆ ಹಿಡ್ಕೊಂಡು ಕೂತ್ಕೊಂಡಿದ್ದಾರೆ. ಆಮೇಲೆ ಅವರಿಗೆಲ್ಲ ಹೊಟ್ಟೆ ಕಿಚ್ಚು, ನೀವು ಇಷ್ಟೊಂದು ಜನರು ಬಂದಿದ್ರಿ, ಯಾಕೆ ಬಂದಿರಿ? ಗ್ಯಾರಂಟಿ ಆಫೀಸ್ ಓಪನ್ ಮಾಡೋಕ್ಕೆ. ಗ್ಯಾರಂಟಿ ಆಫೀಸ್ ಓಪನ್ ಆಗಬಾರ್ದು ಅವರಿಗೆ, ಹೊಟ್ಟೆ ಕಿಚ್ಚು ಜನರಿಗೆ ಕೊಡಬಾರ್ದು. ಆ ಹೊಟ್ಟೆ ಕಿಚ್ಚಿಗೆ ಭಾಳ ಕನ್ಸು ಹಿಡ್ಕೊಂಡು ಕೂತ್ಕೊಂಡಿದ್ರು. ಅದರೊಳಗೆ ಈಗ ಜೆ ಡಿ ಎಸ್ ಅವರು ಬೇರೆ ಸೇರ್ಕೊಂಡಿದ್ದಾರೆ. ಏನಾದ್ರು ನೋಡ್ತಾರೆ, ಏನಾರು ಆಗುತ್ತಾ ಅಂತ ರೀ. ಅರವತ್ತೇಳು ಇಲ್ರಿ, ಅರವತ್ತೇಳಲ್ಲಿ ನೂರ ಮೂವತ್ತೇಳಲ್ಲಿ ಅದು ಸ್ವಲ್ಪ ಕಾಮನ್ ಸೆನ್ಸ್ ಇಟ್ಕೋಬೇಕು.
ಒಂದ್ಕಡೆ ಪ್ರಾಸಿಕ್ಯೂಷನ್ ಆಗಿಲ್ಲ ನಿನ್ನೆ. ಒಂದು ಪ್ರಾಸಿಕ್ಯೂಷನ್ ಅಲ್ಲೂ ನಿನ್ನೆ ಪ್ರಾಸಿಕ್ಯೂಷನ್ ಅಲ್ಲಿ ಹಿನ್ನಡೆ ಆಗಿದೆ.
ಹಾಂ ಹಾಂ ನೋಡಿ, ಪ್ರಾಸಿಕ್ಯೂಷನ್ ಇದೆಲ್ಲ ರಾಜಕಾರಣದ ಒಂದು ವ್ಯವಸ್ಥೆಯನ್ನು, ಪಿತೂರಿಯನ್ನು ಅವ್ರು ಮಾಡ್ತಾ ಇದ್ದಾರೆ. ಯಾಕೆ ಕೇಜ್ರಿವಾಲ್ ಅವರಿದ್ದಾರೆ, ಅವ್ರು ಫೇಸ್ ಮಾಡ್ತಾ ಇಲ್ವಾ? ಪ್ರಜಾಪ್ರಭುತ್ವದಲ್ಲಿ ಅಸ್ ಅನುಷ್ಠಾನದಲ್ಲಿ ಇರ್ತಕ್ಕಂಥ ಒಂದು ಸರ್ಕಾರಗಳನ್ನು ಬೀಳ್ಸೋದು ಅದು ಭಾಳ ದೊಡ್ಡ ತಪ್ಪು. ಇಂಥದಕ್ಕೆ ಕೆಟ್ಟ ಬುದ್ಧಿಗೆ ಬಿಡಬೇಕಾಗತ್ತೆ, ಅದಾಗೋದಿಲ್ಲ. ಭಾಳ ಒಂದು ದೊಡ್ಡ ನಾವು ಕೂಡ ಅದಕ್ಕೆ ಉತ್ತರ ಕೊಡ್ತಕ್ಕಂಥ ಜನರ ಜೊತೆಗೆ ಹೋಗೋದು. ನಾವು ಪಾದಯಾತ್ರೆ ನಾನು ನೋಡಿದ್ದೀನಿ, ಅವರೆಲ್ಲ ಯಾವ ರೀತಿ ಪಾದಯಾತ್ರೆ ಮಾಡ್ತಾ ಇದ್ದಾರೆ ಅಂತ ಹೇಳಿ. ಇವತ್ತು ಜನರಿಗೆ ಸ್ಪ ಏನು ಫ್ಲಡ್ಸ್ ಬಂದಿದೆ, ಅದಕ್ಕೆ ಸ್ಪಂದನೆ ಮಾಡಬೇಕು, ಅದ್ರ ಬಗ್ಗೆ ಯೋಚನೆ ಮಾಡಬೇಕು. ಅದನ್ನು ನಾವು ಮಾಡ್ತಾ ಇದ್ದೀವಿ.
ಸರ್, ಆಗಸ್ಟ್ ಹದಿನೈದನೇ ಆಗಸ್ಟ್ ಹದಿನೈದನೇ ತಾರೀಕು ಅಲ್ಲಲ್ಲ
ಸರ್, ಈಗ ಡಿ ಡಿ ಪಿ ಐಗೆ ಇಷ್ಟು ಮತ್ತೆ ಬಿ ಒಗೆ ಇಷ್ಟು ಅಂತ ಹೇಳಿ ರೇಟ್ ಫಿಕ್ಸ್ ಆಗಿದೆ ರಾಜ್ಯದಲ್ಲಿ ಅಂತ ಹೇಳಿ
ಖಾಸಗಿ
ಯಾರಿಗೆ ಯಾರಿಗೆ
ರಾಘವೇಂದ್ರ ಅವರು ಆರೋಪ ಮಾಡಿರುವಂತದ್ದು ಸರ್. ಅಂದ್ರೆ ಡಿ ಡಿ ಪಿ ಐಗೆ ಇಷ್ಟು ಮತ್ತೆ ಬಿ ಒ ಇಷ್ಟು ಅಂತ ಹೇಳಿ ವರ್ಗಾವಣೆಗೆ ರೇಟ್ ಫಿಕ್ಸ್ ಆಗಿದೆ ರಾಜ್ಯದಲ್ಲಿ ಅಂತ.
ಹಾಂ ಹೌದು ಹೌದು, ಅವ್ರ ಅವ್ರ ಅಪ್ಪವರು ಅಧಿಕಾರದಲ್ಲಿದ್ದಾಗ ರಾಘವೇಂದ್ರರು ವಿಜೇಂದ್ರ ಅವರು ಇದೇ ಕೆಲಸ ಮಾಡಿ ಯಡಿಯೂರಪ್ಪವ್ರು ಯಾಕೆ ಜೈಲಿಗೆ ಹೋದ್ರಂತೆ? ಯಾಕೆ ಹೋದ್ರಂತೆ? ಒಂದು ನಿಮಿಷ ಇರ್ರಿ, ಯಾಕೆ ಹೋದ್ರಂತೆ? ನಂಬರ್ ಒನ್. ನಂಬರ್ ಟು, ಯಡಿಯೂರಪ್ಪವ್ರು ಮೂರು ವರ್ಷ ಆದ ತಕ್ಷಣ ಇಳಿಸ್ಬಿಡ್ತಾರೆ. ಯಾಕೆ? ಇದೇ ವಿಜೇಂದ್ರನ್ ಸವಾಸಕ್ಕೆ ತಾನೆ, ಇದೇ ವಿಜೇಂದ್ರನ್ ಸವಾಸಕ್ಕೆ ತಾನೆ. ಯತ್ನಾಳ್ ಅವರು ಏನು ಹೇಳ್ತಾ ಇದ್ದಾರೆ ರೀ? ನಮಗೆ ಯಾಕ್ರಿ ಪ್ರಶ್ನೆ ಕೇಳ್ತೀರಾ? ನಿಮ್ಮ ಪಕ್ಷದ ನಾಯಕರು ಫಸ್ಟ್ ಯತ್ನಾಳ್ ಅವ್ರಿಗೆ ಹೇಳಿ. ಯತ್ನಾಳ್ ಅವ್ರು ಹಿಗ್ಗ ಮುಗ್ಗ ನಾಯಿ ಥರ ನಿಮಗೆ ಯಾವ ರೀತಿಯಲ್ಲಿ ಬೈತಾ ಇದ್ದಾರೆ, ಕೇರೆ ಮಾಡ್ತಾ ಇಲ್ಲ. ಅವ್ರು ಏನಂದ್ರೆ ಹಿರಿಯರಂತೆ, ಹಿರಿಯರ ಕೈಲಿ ಬೈಸ್ಕೊಳ್ಳೋಕೆ ನಾಚಿಕೆ ಆಗಲ್ಲ ಒಬ್ಬ ಜಿಲ್ಲಾ ಏನು ರಾಜ್ಯದ ಒಬ್ಬ ಬಿ ಜೆ ಪಿ ಅಧ್ಯಕ್ಷನಾಗಿ ನಮ್ಮ ಬಗ್ಗೆ ಹೇಳೋದಕ್ಕೆ? ಯಾರಾದರೂ ಒಬ್ಬರು ಈ ಥರ ತೊಗೊಂಡಿದ್ದಾರೆ ಅಂತಕ್ಕಂಥದ್ದಾದರೆ ಅವನ ಏಜೆಂಟ್ ಇರಲಿ ಯಾವನಾರು ಇರಲಿ ಎರಡು ನಿಮಿಷದಲ್ಲಿ ಕಿತ್ತು ಒಗಸ್ತೀವಿ ನಾವು.
ಸರ್, ಖಾಸಗಿ ಶಾಲೆಗಳು ಆಗಸ್ಟ್ ಹದಿನೈದನೇ ತಾರೀಕು ಕರಾಳ ದಿನಾಚರಣೆ ಆಚರಣೆ ಮಾಡ್ತೀವಿ ಅಂತ ಇದೆ.
ಹಾಂ, ಅವರು ನಾನು ನೋಡಿದೆ ಅವ್ರ ಬೇಡಿಕೆಗಳು ಏನಿದ್ದಾವೆ ಅಂತ ಹೇಳಿ ಅದನ್ನು ನಾಳೆ I think ಅವರಿಗೆ ಟೈಮು ಕೂಡ ಕೊಟ್ಟಿದೆ. ಅಂದರೆ ಅವರು ಅಸೋಸಿಯೇಷನ್ ಅವರಿಗೆಲ್ಲ ನಮ್ಮ ಇಲಾಖೆಯಿಂದ ಅವ್ರಿಗೆ ಏನೇನು ಸಹಕಾರ ಬೇಕೋ ನಾವು ಮಾಡ್ತೀವಿ. ಕರಾಳ ಅದು ಪ್ರಜಾಪ್ರಭುತ್ವದಲ್ಲಿ ನಾನು ಇಲ್ಲ ಅಂತ ಹೇಳೋದಕ್ಕಾಗೋದಿಲ್ಲ. ಆದರೆ ಅವ್ರು ಏನು ಸಮಸ್ಯೆ ಇದೆ ಅವ್ರಿಗೇನಾದ್ರು ನಾವು ಸ್ಪಂದನೆ ಮಾಡ್ತಕ್ಕಂಥದ್ದು. ಹೋದ ವರ್ಷವೂ ಕೂಡ ಒಂದು ವರ್ಷಕ್ಕೆ ಲೀನಿಯನ್ಸ್ ಕೊಟ್ಟಿದ್ವಿ, ಇದೆಲ್ಲ ಇರ್ತದೆ. ಅವ್ರು ಏನು ಬೇಡಿಕೆಗಳನ್ನ ಇಡ್ತಾರೆ ನಾಳೆ ಅವರು ಮತ್ತು ಈವನ್ ನಮ್ಮ ಸರ್ಕಾರಿ ಟೀಚರ್ಸ್ಗೂ ಕೂಡ ಒಂದು ನಾಳೆ ಸಮಯ ನಿಗದಿಪಡಿಸಿದೆ. ನೋಡ
ಜೊತೆಗೆ ಪುನರ್ ನಿರ್ಮಾಣದಲ್ಲಿ ಸ್ವತಂತ್ರ ಇಲ್ಲ ಅಂತ ಹೇಳ್ತಾ ಇದ್ದಾರೆ
ನೋ ನೋ ಸ್ಪಂದನೆ ಅಲ್ಲ, ಒಂದು ನಿಮಿಷ ಹೇಳ್ತೀನಿ. ಸ್ಪಂದನೆ ಸ್ಪಂದನೆ ಅಂದರೆ ಏನು? ಅವ್ರು ಕೇಳ್ತಕ್ಕಂಥದ್ದು ಆಗಬೇಕು. ಕೇಳ್ತಕ್ಕಂಥದ್ದು ಕಾನೂನಲ್ಲಿ, ಇಡೀ ರಾಜ್ಯಮಟ್ಟದಲ್ಲಿ ಕಾನೂನು ಬದಲಾವಣೆ ಆಗಬೇಕು. ಕಾನೂನು ಬದಲಾವಣೆ ಆಗಬೇಕಂದ್ರೆ ನಾನು ಒಬ್ಬನೇ ಕುತ್ಕೊಂಡು ಮಾಡೋಕ್ಕಾಗತ್ತಾ? ರಾಜ್ಯ ಸರ್ಕಾರದಲ್ಲಿ ಕೆಲವು ತೀರ್ಮಾನ ತಗೊಳ್ತವೆ. ಅವ್ರು ಕೇಳಿರೋದನ್ನ ನೀವು ಕರೆಕ್ಟಾಗಿ ಅರ್ಥ ಮಾಡ್ಕೊಳ್ಳಿ. ಅವ್ರ ಕೈಲೂ ಕೂಡ ಮಾತುಕತೆಗೆ ಯಾಕೆ ಕರೀತಾರೆ? ಇದಕ್ಕೆ ಕರೆಯೋದು, ಕರೆದು ಮಾತುಕತೆ ಮಾಡ್ತಕ್ಕಂಥದ್ದು. ಆಯಿತು, ಒಂದು ನಿಮಿಷ. ಈಗ ಸೆವೆಂತ್ ಪೇ ಆಯೋಗ ಯಾರು ಮಾಡಿದ್ರಂತೆ? ಅದು ಶಿಕ್ಷಕರ ಪರವಾಗಿ ನಾವ್ಯಾರು ನಿಲ್ಲಿಲ್ಲ. ನಲ್ವತ್ತು ಪರ್ಸೆಂಟು ರಾಜ್ಯದಲ್ಲಿರ್ತಕ್ಕಂಥ ನೌಕರರು, ನಲ್ವತ್ತು ಪರ್ಸೆಂಟ್ ನೌಕರರು, they are in my department. ಅವ್ರ ಕಾಳಜಿ ಇರೋದ್ರಿಂದ ನಾನೊಬ್ಬ ಪ್ರಣಾಳಿಕೆ ಉಪಾಧ್ಯಕ್ಷನಾಗಿ ಮಾನ್ಯ ಮುಖ್ಯಮಂತ್ರಿಗಳು ಇವತ್ತು ಮಾಡಿದ್ದಾರೆ, ಅವ್ರಿಗೆ ಅಭಿನಂದನೆ.
ಸರ್. ಶಿಕ್ಷಕ
ಹೀಗೆಲ್ಲದೂ ಕೂಡ ಹಂತ ಹಂತವಾಗಿ ತಗೊಂಡೋಗ್ತಕ್ಕಂಥ.
ಶಿಕ್ಷಕರ ನೇಮಕಾತಿಯಲ್ಲಿ ಒಂದಿಷ್ಟು ಬದಲಾವಣೆ ಆಗಿದೆ ಅಂತ ಹೇಳಿ ಒಂದಿಷ್ಟು ಪ್ರತಿಭಟನೆಗಳು ಜಿಲ್ಲಾ ಮಾರೋ ಮಟ್ಟದಲ್ಲೂ ಮಾಡ್ತಾ ಇದ್ದಾರೆ.
ಸರ್ ಸರ್ ಮೊನ್ನೆ ರಾಘವೇಂದ್ರ ಅವ್ರು ಮಾತಾಡಿದಾರೆ ಸರ್, ಫಸ್ಟ್ ಡೆವಲಪ್ಮೆಂಟ್ ಮಾಡಿ ಆಮೇಲೆ ನೀವು ಅಭಿವೃದ್ಧಿ ಬೇರೆ ಮಾತಾಡಿ ಅಂತ.
ಯಾರು ಹೇಳಿದ್ದು? ಏನು ಏನು
ಜಿಲ್ಲಾ ಮಟ್ಟದಲ್ಲೂ ಕೂಡ ಪ್ರತಿಭಟನೆಗಳು ಶಿಕ್ಷಕರ ನೇಮಕಾತಿಯಲ್ಲಿ ವಿಚಾರವಾಗಿ ವರ್ಗಾವಣೆ.
ಏನಿಲ್ಲಲ್ಲ ನಿಮ್ಮ ಕತೆ.